Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮೊದಲನೇದಾಗಿ ನಮ್ಮ ಶಾಪ್ ಲೊಕೇಟ್ ಆಗಿರೋದು ಬಂದು ಕೆಂಗೇರಿ ಉಪನಗರ, ಜ್ಞಾನ ಭಾರತಿ first block, near Medsol hospital or Bangalore hospital ಹತ್ರ ಬರುತ್ತೆ. ನೀವು ಶಾಪಿಗಾರೆ ಬಂದು ವಿಸಿಟ್ ಮಾಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಔಟ್ ಆಫ್ ಬ್ಯಾಂಗ್ಳೂರಲ್ಲಿರೋರು ನೀವು ಕೊರಿಯರ್ ಫೆಸಿಲಿಟಿನೂ ಕೂಡ ಇರುತ್ತೆ, ಕೊರಿಯರಲ್ಲಾದರೂ ತೊಗೋಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಪ್ರೆಸೆಂಟ್ ಮಾಡ್ತಾ ಇರೋದು ಬಂದು ನಿಮಗೆ ಪಂಚಲೋಹದಲ್ಲಿ ಮತ್ತು ನಿಮಗೆ ರೀಸ್ಟಾಕ್ ಆಗಿರೋ ಅಂತಹ ಡಿಫ್ರೆಂಟ್ ಡಿಸೈನಲ್ಲಿ ಮಾಡಿಸಿರೋಂತಹ ವೈಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದ್ರೆ ನಾನು ಕ್ಲೋಸಪ್ಪಿಂದನೇ ತೋರಿಸಿರ್ತೀನಿ ಡಿಸೈನ್ಸ್ ಎಲ್ಲ. ಇದು ಬಂದು ನಿಮಗೆ 3 ಸ್ಟೋನಲ್ಲಿ ಬಂದಿರೋ ಅಂಥದ್ದು. ಪೆಂಡೆಂಟು ಬಂದು ನಿಮಗೆ ಒಂಥರ ಸ್ಟಾರ್ ಥರ ಬಂದಿರುತ್ತೆ, ತುಂಬ ಚೆನ್ನಾಗಿದೆ. ಇದು ಕೂಡ ನಿಮಗೆ ಸಿಂಪಲ್ಲಾಗಿ ಎಲಿಗೆಂಟಾಗಿ ಕಾಣೋ ರೀತಿ ತುಂಬ ಚೆನ್ನಾಗಿರೋ ಅಂಥ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಈ ಥರ ವೈಟ್ ಸ್ಟೋನ್ ನೆಕ್ಲೆಸ್ಗಳು ನಿಮಗೂ ಬೇಕು ಅನ್ನೋದಾದ್ರೆ ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಲುಕ್ಕಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಲುಕ್ ಬರುತ್ತೆ. ಇನ್ನು ನೀವು ಲೆಂತ್ ಬೇಕಾ ಶಾರ್ಟ್ ಬೇಕಾದರೂ ಹಾಕ್ಬೋದು, ಲೆಂತ್ ಬೇಕಂದ್ರೂ ಹಾಕೋಬೋದು. Nearly as it is gold ಥರ ಫೀಲ್ ಕೊಡೋ ಅಂಥ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ನಿಮಗೆ 2 ಸ್ಟೋನಲ್ಲಿ ಬಂದಿರೋ ಅಂಥದ್ದು. ಇದು 3 ಸ್ಟೋನ್ ಆದರೆ ಇದು 2 ಸ್ಟೋನಲ್ಲಿರೋದು. ಮತ್ತು ಬ್ಯಾಕಲ್ಲಿ ನಿಮಗೆ ಕ್ಯಾಪ್ಸ್ ಕ್ಲೋಸ್ ಇರುತ್ತೆ ಪ್ರತಿಯೊಂದು ಕೂಡ ನಿಮಗೆ. ನೋಡಿ, ಬ್ಯಾಕ್ಸ್ ಕ್ಲೋಸ್ ಇರುತ್ತೆ. ಇದು ಬಂದು ನಿಮಗೆ 2 ಸ್ಟೋನಲ್ಲಿ ಬಂದಿರೋ ಅಂಥದ್ದು. 2 ಸ್ಟೋನ್ ಈ ಕಡೆ ಈ ಕಡೆ 2 ಸ್ಟೋನ್ ಬಂದಿರುತ್ತೆ. ಕಂಪ್ಲೀಟ್ ಇದು ವೈಟ್ ಸ್ಟೋನ್ ಆಗಿರೋದ್ರಿಂದ ಲುಕಿಂಗ್ ವೈಸು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಿಗಾರು ಬೇಕು ಅನ್ನೋದಾದ್ರೆ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಶಾಪಿಗೆ ವಿಸಿಟ್ ಮಾಡಿ. ನೆಕ್ಸ್ಟು ಡಿಸೈನ್ ಬಂದು ಇದು ಬಂದು ನಿಮಗೆ 3 ಸ್ಟೋನಲ್ಲಿ ಬಂದಿರೋ ಅಂಥದ್ದು. 3 ಸ್ಟೋನಲ್ಲಿ ಬಂದು ಕೆಳಗಡೆ ಒಂದು ಗೆಜ್ಜೆ ಟೈಪ್ ಬಂದಿದೆ, ತುಂಬ ಚೆನ್ನಾಗಿದೆ ಲುಕ್ಕಿಂಗ್ ವೈಸ್ ಅಂತೂ. ಒಳ್ಳೆ ಔಟ್ಲುಕ್ ಅಂತೂ ಬ್ಯೂಟಿಫುಲ್ ಗೋಲ್ಡ್ ಲುಕ್ಕೇ ಬರ್ತಾ ಇದೆ, ಅಷ್ಟು ಚೆನ್ನಾಗಿದೆ ಇಲ್ಲಿ ಲೈವಾಗಿ ನೋಡಲಿಕ್ಕೆ. ಸೊ ಈ ಥರದ್ದು ಜ್ಯುವೆಲ್ರಿಗಳು ಬೇಕು ಅನ್ನೋದಾದ್ರೆ ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ, ನೋಡಿ ಇದು ಒಂದು ಡಿಸೈನು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಅದರಲ್ಲೂ ಬಾರ್ಡರ್ ಸ್ಯಾರಿಗಳಿಗಂತೂ ಈ ಥರದ್ದು ನೆಕ್ಲೆಸ್ಗಳಂತೂ ವೇರ್ ಮಾಡಿದ್ರೆ ಲುಕಿಂಗ್ ವೈಸ್ ತುಂಬ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಹಾಗೆ ತೋರಿಸಿರ್ತೀನಿ ನಿಮಗೆ, ಲಾಕ್ ಏನು ಮಾಡಿರಲ್ಲ. ನೋಡಿ, ಈ ಥರ ಬರುತ್ತೆ ಲುಕ್ಕಿಂಗ್ ವೈಸು. ಸೊ ಈ ಥರದ್ದು ನೆಕ್ಲೆಸ್ಗಳು ವೇರ್ ಮಾಡೋದ್ರಿಂದ ನಿಮಗೆ ಒಂದು ಬ್ಯೂಟಿಫುಲ್ ಔಟ್ಲುಕ್ ಬರುತ್ತೆ. ಯಾಕೆಂತ ಹೇಳಿದ್ರೆ ಅದ್ರದ್ದು ಔಟ್ಲುಕ್ಕೇ ಆ ರೀತಿ ಬರುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ನಿಮಗೆ ವೈಟ್ ನೆಕ್ಲೆಸಲ್ಲಿ ಒಂದು ಡಿಫ್ರೆಂಟ್ ಡಿಸೈನ್ ನೋಡಿ, ಇದು ಒಂಥರ ಲೀಫ್ ಡಿಸೈನು ಅಂತ ಹೇಳಲಿಕ್ಕೆ ಬರೋದಿಲ್ಲ, ಒಂಥರ ಡಿಫ್ರೆಂಟ್ ಆಗಿದೆ ಡಿಸೈನು. ನೋಡಿ, ಈ ಥರ ಸಿಂಪಲ್ಲಾಗಿ ಪೆಂಡೆಂಟ್ ಬಂದು ಡಿಫ್ರೆಂಟ್ ಲುಕ್ಕಲ್ಲಿರೋ ಅಂತಹ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಪಂಚಲೋಹದಿರುತ್ತೆ. ಪಾಲಿಷ್ಗೆ ನಿಮಗೆ 1 ಇಯರ್ ವ್ಯಾರಂಟಿ ಬರೋ ಅಂಥದ್ದು. ನೋಡಿ, ಈ ಥರ ನಿಮಗೆ 1 ಇಯರ್ ವ್ಯಾರಂಟಿ ಬರೋವಂಥದ್ದು. ಯಾರಿಗೆಲ್ಲ ಬೇಕು ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ನೋಡಿ, ಹಿಂಗೆ ಬರುತ್ತೆ ಲುಕ್ಕಿಂಗ್ ವೈಸು, ತುಂಬ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ ಅಂತೂ. ಪರ್ಸ್ನಲಿ ನನಗೆ ಇಷ್ಟ ಆದಂಥ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ಕ್ವಾಂಟಿಟಿ ಕೂಡ ಅವೈಲಬಲ್ ಇದೆ. ಯಾರಿಗಾರ ಬೇಕು ಅಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಶಾಪಿಗೆ ವಿಸಿಟ್ ಮಾಡಿ. ಕೆಂಪು ಸ್ಟೋನಲ್ಲಿ ಈ ಒಂದು ಡಿಸೈನ್ ಆ್ಯಡ್ ಆಗಿರೋ ಅಂಥದ್ದು ನೋಡಿ, ಈ ಒಂದು ಡಿಸೈನು ಮಿಡಲಲ್ಲಿ ಎರಡು ಪರ್ಲ್ ಬರುತ್ತೆ. ಬೋತ್ ಸೈಡ್ ನಿಮಗೆ ಆ ಕಡೆ ಈ ಕಡೆ ನಿಮಗೆ ಸ್ಟೋನ್ ಬಂದಿರೋ ಅಂಥದ್ದು. ನೋಡಿ, ಈ ಥರ ಲುಕಿಂಗ್ ವೈಸು ತುಂಬ ಚೆನ್ನಾಗಿರುತ್ತೆ ಇದು ಕೂಡ ನಿಮಗೆ. ಈಗ ನ್ಯೂ ಕಲೆಕ್ಷನ್ಸಲ್ಲಿ ಯಾವ್ದು ಬಂದಿದೆ ಅದನ್ನಷ್ಟೇ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಒಂದು ಡಿಸೈನಲ್ಲಿ ಬರುತ್ತೆ. ಅಂದರೆ ಇದು 3 ಸ್ಟೋನ್ದು, ಬಟ್ ಲಿಟ್ರಲಿ ಸ್ವಲ್ಪ ಚೇಂಜ್ ಇದೆ. ಪೆಂಡೆಂಟ್ ಆಗಲಿ ಇದಾಗಲಿ ಎಲ್ಲವೂ ಕೂಡ ಡಿಫ್ರೆಂಟ್ ಇರುತ್ತೆ. ಸೊ ಈ ಥರದ ಜುವೆಲ್ರಿಗಳು ಬೇಕು ಅಂದರೆ ಇದಕ್ಕೆ ನಿಮಗೆ ಮಾಟಿಗಳು ನೋಡಿ, ಈ ಥರ ಉದ್ದ ಮಾಟಿ, ಕಿವಿ ಉದ್ದ ಇರುತ್ತೆ ಅಂಥವರಿಗೆ ನಿಮಗೆ ಉದ್ದ ಮಾಟಿನೂ ಸಿಗುತ್ತೆ. ಶಾರ್ಟ್ ಬೇಕು ಅಂದರೆ ಶಾರ್ಟು ಸಿಗುತ್ತೆ. ಮ್ಯಾಚಿಂಗಲ್ಲಿ ಏರಿಂಗ್ಸ್ಗಳು ಎಲ್ಲ ಪ್ರತಿಯೊಂದು ಪಂಚಲೋಹದಲ್ಲೇ ಸಿಗುತ್ತೆ. ಬೇಕು ಪಂಚಲೋಹದಲ್ಲೇ ಪರ್ಪಸ್ಫುಲಿ ಬೇಕು ಅಂದರು ಡೆಫಿನೆಟ್ಲಿ ನಮ್ಮ ಶಾಪ್ನ ವಿಸಿಟ್ ಮಾಡಿ, ಇಲ್ಲ ಅಂತಂದರೆ ಆನ್ಲೈನಲ್ಲಾದರೂ ಬೈ ಮಾಡ್ಬೋದು. ಬಟ್ ಆನ್ಲೈನ್ ಪೇಮೆಂಟ್ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Thank you so much, keep watching.